ಕೋಲಾರಕ್ಕೆ ರಾಹುಲ್ ಗಾಂಧಿ ಅಲ್ಲ, ಅವರ ಅಜ್ಜಿ ತಾತ ಅವರಮ್ಮ ಯಾರೇ ಬಂದರೂ ಗೆಲ್ಲಲ್ಲ ಎಂದು ಸಂಸದ ಮುನಿಸ್ವಾಮಿ ವ್ಯಂಗ್ಯವನ್ನಾಡಿದ್ದಾರೆ. ಕೋಲಾರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, jds bjp ಮೈತ್ರಿ ಅಭ್ಯರ್ಥಿ ಗೆಲುವು ಖಚಿತ. ಅವರು ಇಲ್ಲೇ ಮೊಕ್ಕಂ ಹೂಡಿದರೂ ನಮ್ಮ ಅಭ್ಯರ್ಥಿ ಸೋಲಿಸಲು ಅಸಾಧ್ಯ. ನಮ್ಮ ಮೈತ್ರಿ ಹಾಲಲ್ಲಿ ಜೇನು ತುಪ್ಪ ಹಾಕಿದ ರೀತಿ ಇದೆ. ಕಳೆದ ಬಾರಿ jds congress ಮೈತ್ರಿ ಹಾಲಲ್ಲಿ ಹುಳಿ ಹಿಂಡಿದ ರೀತಿ ಇತ್ತು ಎಂದು ವ್ಯಂಗ್ಯವನ್ನಾಡಿದರು.
rahul gandhi ಅವರ ತಾತ, ಅಜ್ಜಿ, ಅವರಮ್ಮ ಯಾರೇ ಬಂದ್ರೂ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ, ಕರ್ನಾಟಕದಲ್ಲಿ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಏನು ಜನಪ್ರಿಯತೆ ಇದೆ, ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿದೆ, ಅವ್ರ ದಿನ ಇಲ್ಲೇ ಮಕ್ಕಮೂರಿ ಏನು ಚುನಾವಣೆ ಮಾಡಿದ್ರೂ ಯಾವುದೇ ಕಾರಣಕ್ಕೂ ನಮ್ಮ NDA ಅಭ್ಯರ್ಥಿ ಆದಂಥ ಮಲ್ಲೇಶ್ ಬಾಬು ಅವ್ರನ್ನ ಸೋಲ್ಸೋದಕ್ಕಾಗಲ್ಲ. ನಾವು 100ಕ್ಕೆ 100% ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ NDA ಅಭ್ಯರ್ಥಿ ಆದಂಥ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸ್ಕೊಡೋದ್ರ ಮುಖಾಂತರ ಜನ ತೀರ್ಮಾನ ಮಾಡಿದ್ದಾರೆ. ಈ ದೇಶಕ್ಕೆ ನರೇಂದ್ರ ಮೋದಿಯವರು ಬೇಕು ಅಂತ ದೇವೇಗೌಡರನ್ನು ತೀರ್ಮಾನ ಮಾಡಿದ್ದಾರೆ. ಇವತ್ತು JDS ಮತ್ತು ಭಾರತೀಯ ಜನತಾ ಪಾರ್ಟಿ ಮೈತ್ರಿ ಹಾಲಲ್ಲಿ ಜೇನುತುಪ್ಪ ಹಾಕ್ದಂಗೆ ಸಕ್ಕರೆ ಹಾಕ್ದಂಗಿದೆ. ಹಿಂದೆ ಏನು JDS ಮತ್ತು congress ನ ಮೈತ್ರಿ ಇತ್ತು, ಅದು ಹಾಲಲ್ಲಿ ಹುಳಿ ಹಿಂಡ್ದಂಗಿದ್ದು. ಇವತ್ತೇನು ಕುಮಾರಣ್ಣವರು ನಮ್ಮ ಮುಖ್ಯಮಂತ್ರಿಗಳು ಮಾಡಿ ಅವ್ರ 10-11 ತಿಂಗಳಿಗೆ ಯಾವ ರೀತಿ ಚಿತ್ರಹಿಂಸೆ ಕೊಟ್ಟು ಯಾವ ರೀತಿ ಅವ್ರನ್ನ ಅವಮಾನ ಮಾಡಿ ಅವ್ರನ್ನ ಇಳಿಸಿದ್ದಾರೆ ಅಂತೇಳಿ ಎಲ್ಲ ಜನಕ್ಕೂ ಗೊತ್ತಾಗಿರೋದ್ರಿಂದ ಅದಕ್ಕೆ ತಕ್ಕ ಉತ್ತರ ಕೊಡ್ತಾರೆ.